Bagalkote ನಗರದಲ್ಲಿ ನಡೆಯುತ್ತಿರುವ ಸಂತ್ರಸ್ತರ ಹೋರಾಟದ ಮಧ್ಯೆಯೂ ಆಲಮಟ್ಟಿ ಜಲಾಶಯ ಎತ್ತರಕ್ಕೆ ಸಂಬಂಧಿಸಿದಂತೆ ಹಾಲಿ ಮಾಜಿ ಸಚಿವರ ಮಧ್ಯೆ ಮಾತಿನ ಸಮರ ನಡೆದಿದೆ. ಆಲಮಟ್ಟಿ ಜಲಾಶಯ ನೀರಿನ ಮಟ್ಟ ಐದುನೂರ ಇಪ್ಪತ್ತೆರಡು ಮೀಟರ್ ನೀರು ಸಂಗ್ರಹ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳ ಮಾತಿನ ಸಮರ ನಡೆದಿದೆ. ಇದು ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಹಾಗೂ ಮಾಜಿ ಸಚಿವ ಗೋವಿಂದ ಕಾರಜೋಳ ಅವರ ಮಾತಿನ ಸಮರ ಹೇಗಿದೆ, ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷದವರ ಆರೋಪ ಪ್ರತ್ಯಾರೋಪ ಏನು, ಹೇಗೆಲ್ಲ ಸವಾಲ್ ಹಾಕಿದ್ದಾರೆ ನೋಡಿ.
ನಾವು ಯಾವತ್ತೂ ಕೂಡ ರೈತರಿಗೆ ಅನ್ಯಾಯ ಆಗ್ತಕ್ಕಂಥ, ಮೋಸ ಆಗ್ತಕ್ಕಂಥ ಕೆಲಸ ಮಾಡಿಲ್ಲ. ಮೀಟಿಂಗ್ ಪ್ರೊಸೀಡಿಂಗ್ಸ್ ಹಿಡಿದು ಕಾರಜೋಳವರೇ ಮಾಡ್ಯಾರ, ಬಸವರಾಜ ಬೊಮ್ಮಾಯಿ ಮಾಡ್ಯಾರ, ಬಿ ಜೆ ಪಿ ಮಾಡ್ಯದ ಅಂತ ಹೇಳೋದು ಸರಿಯಲ್ಲ, ಹೇಳಬಾರ್ದು. ಹಾಗಾದ್ರೆ ನಾನೊಂದು ಪ್ರಶ್ನೆ ಕೇಳ್ತೇನೆ, ಅವ್ರು ಉತ್ತರ ಹೇಳ್ತಾರ? ಏನು ಪ್ರಶ್ನೆ ಅಂತಂದ್ರೆ, ಬಸವರಾಜ ಬೊಮ್ಮಾಯಿ ಬಜೆಟ್ ಮಂಡಿಸಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ್ದು. ನೀವು ಬಂದು ಚೇಂಜ್ ಮಾಡಿದ್ರಿಲ್ಲ ಬಜೆಟ್ ಪೂರ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಜೂನ್ದಾಗ ನಿಮ್ಮ ಬಜೆಟ್ ಚೇಂಜ್ ಮಾಡ್ಕೊಂಡ್ರಿ ಇಲ್ಲ ಪೂರ? ಹಾಗಾದ್ರೆ ಅದನ್ನು ಯಾಕೆ ಇಂಪ್ಲಿಮೆಂಟ್ ಮಾಡಲಿಲ್ಲ? ಹಿಂದಿನ ಸರ್ಕಾರ ಮಾಡ್ಯದಪ್ಪ, ನಾವು ಅದನ್ನು ಕೈ ಹಚ್ಚೋದಿಲ್ಲ, ಮಾಡ್ತೀವಿ ಅಂತ ಹೇಳಬೇಕಾಗಿತ್ತು. ಮಾಡಿದ್ರೆ ಇಲ್ಲ. ಮತ್ತು ಸರ್ಕಾರ ಅಂದ್ರೇನು? ನಿರಂತರವಾಗಿರ್ತದೆ. ಯಾರೇ ಕುರ್ಚಿ ಮೇಲೆ ಕೂಡ್ಬೋದು, ಎದ್ದು ಹೋಗ್ಬೋದು, ಆದ್ರೆ ಸರ್ಕಾರ ನಿರಂತರವಾಗಿರ್ತದೆ. ಜನಕಲ್ಯಾಣ ಆಗುವಂಥ ನಿರ್ಣಯಗಳನ್ನು ಕಾಲ ಕಾಲಕ್ಕೆ ಮಾಡಬೇಕಾಗ್ತದೆ. ನೀವು ಮಾಡಿ, ಏನಾರ ನಾವು ತಪ್ಪು ಮಾಡಿದ್ರೆ, ಇಲ್ಲ ನೀವು ತಪ್ಪು ಮಾಡಿದ್ರಿ ನಾವು ಸರಿ ಮಾಡ್ತೀವಿ ಅಂತ ಮಾಡಿ ತೋರಿಸಿ. ಇದು ನಮ್ಮ ವಾದ ಇಷ್ಟೇ. ಇದರಲ್ಲಿ ಅಸತ್ಯ ನಮ್ಮದು ಏನೂ ಇಲ್ಲ. ಇದು ಕೋರ್ಟಿಗೆ ಅಫಿಡವಿಟ್ ಕೊಟ್ಟಾರ್ರಿ ಮೊನ್ನೆ, ಎಷ್ಟನೇ ತಾರೀಕು ರೀ ಇದು?
ಮೊನ್ನೆ ಮೂರನೇ ತಾರೀಕು ಕೊಟ್ಟು
ಗೌರ್ಮೆಂಟ್ ಆರ್ಡರ್ ಆಗುವವರೆಗೂ ಯಾವುದೇ ಅಧಿಕೃತ ಅಲ್ಲ. ಇದು ನೀವು ಮೊದಲು ತಲೆಯಾಗಿಟ್ಕೊರಿ. ಗೌರ್ಮೆಂಟ್ ಆರ್ಡ್ರ್ ಹೊರಗೆ ಬಂತು ಅಂದ್ರೆ ಅದು ಅಧಿಕೃತ ಆಗ್ತದ. ಮೀ ಮೀಟಿಂಗ್ದಾಗ ನೂರು ಚರ್ಚೆ ಆಗ್ತಾವ. ಒಪ್ಪಿಗೆ ಕೊಟ್ಟಿಲ್ರಿ. ನಾ ಹೇಳಿದ್ ಕೇಳ್ರಿ ಒಂದು ಮಿನಿಟ್. ಐವತ್ತು ಸಾವಿರ ಕೋಟಿ ಕೊಡಕ್ಕೆ ನಮ್ಗೆ ಸಾಧ್ಯ ಇಲ್ಲ ಅಂತ ಫೈನಾನ್ಸ್ದವ್ರು ಹೇಳಿದ ಮೇಲೆ ಆಯಿತು ಮುಗಿಸ್ಬಿಡ್ರಿ ಅಂತ ಹೇಳಿದ್ವಿ, ಮುಗಿಸ್ಬಿಡ್ರಿ ಅಂತ ಹೇಳಿದ್ವಿ. ಹೇಳಿದ್ದು ನಿಜ ಅದ. ನಾನೇನು ಹೇಳಕತ್ತೇನೆ ನಿಮಗೆ, ಅವತ್ತು ಎಲ್ಲರೂ, ಯಾಕಂದ್ರೆ ಎಲ್ಲರದು ಧ್ವನಿ ಇಪ್ಪತ್ತು ಮಂದಿ ಇರ್ತಾರೆ, ಒಬ್ರು ಇರಂಗಿಲ್ಲ. ಎಲ್ಲರದು ಧ್ವನಿ ಬೇರೆ ಇರ್ತದ, ನನ್ನ ಧ್ವನಿ ಬೇರೆ ಇರ್ತದೆ. ಕೇಳಿ ಆಯ್ತಲ್ಲ, ನೀವು ಇದನ್ನೇ ಫೈನಲ್ ಅಂದ್ರೆ ಇದನ್ನು ಜನರಿಗೆ ಅನ್ಯಾಯ ಮಾಡ್ತೀರಿ, ಅನ್ಯಾಯ ಮಾಡ್ತೀರಿ. ನಾವು ಗೌರ್ಮೆಂಟ್ ಆರ್ಡ್ರ್ ಮಾಡಿ ಕೊಟ್ಟಿದ್ದೀವಿ, ಪೇಮೆಂಟ್ ಕೊಟ್ಟಿದ್ದೀವಿ, ಅದನ್ನೇ ನೀವು ತೊಗೊಳ್ಳೋದಿಲ್ಲ, ಇದನ್ನು ತೊಗೋತೀವಿ ಅಂದ್ರೆ ಹೆಂಗೆ? ನಾವು ಪೇಮೆಂಟ್ ಕೊಟ್ಟದ್ದು ಹೆಚ್ಚು, ಮೀಟಿಂಗ್ದಾಗ ಚರ್ಚೆ ಆದದ್ದು ಹೆಚ್ಚು.
ಅಲ್ರಿ ಬಸವರಾಜ್ ಅವ್ರೆ, ಪ್ರೊಸೀಡಿಂಗ್ಸ್ ಆದದ್ದು ನಿಜ ಅಂತ ನಾನೇ ಹೇಳಾಕತ್ತೇನೆ. ಇದು ಇದನ್ನು ಇದನ್ನು ಇದನ್ನ ಇಟ್ಕೊಂಡು ನೀವು ಹೋರಾಟ ಮಾಡ್ತೀರಿ ಅಲ್ಲ. ನಾನು ನೀವಂದ್ರೆ ಸಂತ್ರಸ್ತರಿಗೆ ಪರವಾಗಿ ಕೇಳ್ತೇನೆ ನೋಡಿ. ಮೀಟಿಂಗ್ ಪ್ರೊಸೀಡಿಂಗ್ಸು ಅಧಿಕೃತ ಅಲ್ಲ, ಗೌರ್ಮೆಂಟ್ ಆರ್ಡ್ರು ಅಧಿಕೃತ. ಆಡಳಿತ ನಡೆಯೋದು ಗೌರ್ಮೆಂಟ್ ಆರ್ಡ್ರ್ ಮೇಲೆ ನಡೀತದ, ಮೀಟಿಂಗ್ ಪ್ರೊಸೀಡಿಂಗ್ಸ್ ಮೇಲೆ ನಡೆಯಂಗಿಲ್ಲ. ಕಾನೂನು ಪ್ರಕಾರ ಆಡಳಿತ ನಡೀತದ. ಇದು ಸರ್ಕಾರದ ಆದೇಶ ಮೇಲೆ ಆಡಳಿತ ನಡೆಯೋದು ಕಾನೂನು ಪ್ರಕಾರ. ಮೀಟಿಂಗ್ದಾಗ ಏನೋ ಚರ್ಚೆ ಆಗಿರ್ಬೋದು, ಅದರ ಸಾಧಕ ಬಾಧಕ ನೋಡಿ ನಾವು ಬ್ಯಾಡತ್ತ ಹೇಳಿದ್ವಿ ಅಂದ್ರೆ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ. ನಾ ಸಾಧಕ ಬಾಧಕ ನೋಡಿ ಬ್ಯಾಡತ್ತ ಹೇಳಿವಿ, ಬ್ಯಾಡತ್ತ ಹೇಳಿವಿ,
ನೋಡಿ, ಹಿಂದಿನ ಸರ್ಕಾರ ಏನಿತ್ತು, ಯಾರು ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ ಉಪಸಮಿತಿ ಆಯ್ತು.
ಡಾಕ್ಯುಮೆಂಟ್ ಎಲ್ಲಿ ಸಿಗ್ತದೆ?
ಅದರಲ್ಲಿ ನಮ್ಮ ಚಿತ್ರದುರ್ಗದ ಎಂ ಪಿ ಅವರು, ಈಗಿನ ಎಂ ಪಿ ಅವರು ಮೆಂಬರ್ ಇದ್ರು, ಅವ್ರು ನೀರಾವರಿ ಮಂತ್ರಿನೂ ಇದ್ರು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು, ಮುರುಗೇಶ್ ನಿರಾಣಿ ಸಾಹೇಬ್ರಿದ್ರು, ಸಿ ಸಿ ಪಾಟೀಲ್ ಇದ್ರು. ಅವರು ಇಪ್ಪತ್ತೆರಡರವರೆಗೆ ಮಾಡಬೇಕು, ಎರಡು ಹಂತ ಮಾಡಬೇಕು ಅಂತೇಳಿ ಉಪಸಮಿತಿ ಮಾಡಿದರು. ಅದನ್ನೇ ಇವತ್ತು ಇಂಪ್ಲಿಮೆಂಟ್ ಮಾಡಕ್ಕಂದ್ರೆ ಇಂಪ್ಲಿಮೆಂಟ್ ಇನ್ the sense ಹಿಂಗೆ ಬಂದಿದೆ ಅಂತೇಳಿ ನಾವು ಕೋರ್ಟ್ನಲ್ಲಿ ಹೇಳಿದೀವಿ ಬಿಟ್ರೆ ಹಿಂಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇನು ಹೇಳಿಲ್ಲ.
ನಿಮ್ಗೆ ರದ್ದು ಮಾಡೋಕ್ಕೂ ಅವಕಾಶ ಇತ್ತಲ್ಲ ಸರ್.
ಮಾಡ್
ಈಗ ಬಜೆಟ್ ಮಂಡಿಸಿದಾಗ ನಿಮ್ಮ ಸರ್ಕಾರ ಹೊಸ ಬಂದ್ರೆ ಹೊಸ ಬಜೆಟ್ ಮಾಡ್ತೀರಿ ಸರ್.
ಹೋರಾಟಗಾರರ ಆಗ್ರಹ ಇರುವಂತದ್ದೇ ಅದು.
ಅವ್ರು ತಪ್ಪು ಮಾಡಿರಂತ ಆ ತಪ್ಪು ನೀವು ಮುಂದುವರ್ಸಿದ್ರೆ ಹೆಂಗೆ?
ತಪ್ಪಲ್ಲ ರೀ, ಅವ್ರೇನೇನು ಯೋಚನೆ ಮಾಡಿರ್ತಿರ್ತಾರೆ, ಅವರು ಸರ್ಕಾರ ನಡೆಸ್ತಾರಲ್ಲ, ಅವ್ರ ವಿಚಾರಗಳನ್ನ ಇಮಿಡಿಯೇಟ್ ನಾವು ಹೆಂಗೆ ರಿಯಾಕ್ಟ್ ಮಾಡೋಕ್ಕಾಗತ್ತೆ? ಇನ್ನು ಮೀಟಿಂಗ್ಗಳಾಗಿ ಮುಂದಿನ ಏನೇನು ತಿದ್ದುಪಡಿಗಳು ಮಾಡಬೇಕು ಮಾಡೋಣ.
ಕೋರ್ಟಿಗೆ ಅಪ್ಡೇಟ್ ಸಲ್ಲಿಸ್ಬಿಟ್ರೆ ಸರ್.
ಕೋರ್ಟಿಗೆ ಅಫಿಡವಿಟ್ ಏನಿದೆ
ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲ ಹಂತದಲ್ಲಿ ಮಾಡ್ತೀವಿ ಇಷ್ಟೇ.
ಇಪ್ಪತ್ತೆರಡರಂತಲ್ಲಿ ಏನು ಕ್ಯಾಬಿನೆಟ್ ಉಪಸಮಿತಿ ಅವ್ರು ಅವ್ರು ಏನು ಹೇಳ್ಯಾರ ಯಥಾಸ್ಥಿತಿ ಕೋರ್ಟಿಗೆ ಕೊಟ್ಟಿದ್ದೀವಿ, ಅದನ್ನು ಕೋರ್ಟಿಗೆ ಕೊಟ್ಟಿವಿ ಬಿಟ್ರೆ ಬೇರೆ ಏನಿಲ್ಲ.
ಅದೇ ಬೇಡ, ಅದೇ ಬೇಡ ಅಂತೇಳಿ ಈ ಸಂತ್ರಸ್ತರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಸರ್.
ಅದನ್ನೇ ನಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡೋಣ. ಕಾಪಿ ಕೊಡ್ತೀನಿ ತಗೊಂಡು ನೋಡಿ.
ಅವರು ಒಂದು ಕಾಪಿ ಕೊಡ್ತೀನಿ ಅಂತ ಆದೇಶ ಮಾಡಿಲ್ಲ ನಾವು, ಪ್ರೊಸೀಡಿಂಗ್ ಆಗಿತ್ತದು ಅಂತ ಅವ್ರದ್ದು ವಾದ.
ಇದ್ರ ಏನ್ರಿ ಇದ್ರ ಅರ್ಥ? ಏಟ್ ಸುಳ್ಳು ಹೇಳ್ತೀರಿ, ಏಟ್ ತಿದ್ದುತ್ತೀರಿ?
ಸ್ಟೇಜ್ ಮೇಲೆ ಹೇಳಿದಾರೆ ಸರ್.
ಅಲ್ಲ, ಅಲ್ಲಿ ಹೇಳ್ತಾರೆ, ನೀವು ಅದನ್ನ ಒಪ್ಪಿದ್ರೆ?
ಅಲ್ಲ, ಅದಕ್ಕೆ ನಿಮಗೆ ಕ್ಲಾರಿಫಿಕೇಶನ್ ಕೇಳಾಕ
ನಾನೇ ಕೇಳಿದ್ಬಿಟ್ಟು ನೀವೇ ಒಪ್ಪಿದ್ರಿ ಏನ್ ಹೇಳಪ್ಪ, ಇದು ಸರಿ ಏನ್?
ಕ್ಲಾರಿಫಿಕೇಶನ್
ಸರಿ, ಅವ್ರು ಹೇಳಿದ್ದು ಸರಿ ಏನ್ರಿ? ನೀವೇ ಹೇಳ್ಬಿಡ್ರಿ.
ಅದ ಸರ್, ಅವ್ರು ಏನ್
ನೀವು ಮೀಡಿಯಾದವ್ರು ನನಗೊಂದು ಮಾತು ಹೇಳ್ಬಿಡ್ರಿ, ಅವ್ರು ಹೇಳಿದ್ದು ಸರಿ ಐತ್ರಿ, ನೀವೇ ಹೇಳುದು ತಪ್ಪತ್ ಹೇಳ್ಬಿಡ್ರಿ ನೋಡೋಣ.
ತಿರ್ಸೋಕೆ ಅವಕಾಶ ಇತ್ತು ಅಂತ ನಾವು ಕೇಳಕಂತೀವಿ.
ನೀವೇನ್ ಕೇಳಾಕತ್ತಿದ್ದೀರಿ ಅದು ಆಗಬಾರ್ದು. ನಾನು ಅಧಿಕಾರದಾಗ ಇರ್ಲಾರ್ದಾಗ ಒಂದು, ಅಧಿಕಾರದಾಗ ಇದ್ದಾಗ ಒಂದು ಮಾತಾಡೋದು ಅದು ತಪ್ಪು. ನಮ್ಮ ಪ್ರಯತ್ನ ಸಂತ್ರಸ್ತರಿಗೆ ಸಹಾಯ ಮಾಡಬೇಕು. ಅವ್ರು ಏನು ಇವತ್ತು ಕಳ್ಕೊಂಡ್ರು ಅವ್ರಿಗೆ ಎಷ್ಟು ಸಿಕ್ಕಿದ್ದಟ್ಟು ನಾವು ನ್ಯಾಯ ಕೊಡಬೇಕು. ಅದು ಬಿಟ್ಟು ರಾಜಕಾರಣ ಮಾತಾಡೋದು ನನಗೆ ಹಿಡಿಸೋದಿಲ್ಲ. ನೋಡಿ, ಮಹಾನಗರ ಪಾಲಿಕೆ ಹಣ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು ಹಣ, ಮತ್ತೆ ನಾ ರಾಜಕೀಯ ಮಾತಾಡಿದ್ರೆ ರಾಷ್ಟ್ರೀಯ ಯೋಜನೆ ಆಗಲಿ ಅಂತ ಹೇಳ್ಬೇಕು. ಮಧ್ಯಸ್ಥಿಕೆ ಅದು ಆಗೋದಿಲ್ಲ ಯಾಕೆ ಹೇಳ್ತಾರೆ ಅಂದ್ರೆ ಇಂಟ್ರೆಸ್ಟೆಡ್ ಡಿಸ್ಪ್ಯೂಟ್ ಐತೆ ಅಂತ ಹೇಳ್ತಾರೋ. ಪ್ರಧಾನಮಂತ್ರಿಗಳ ಮಧ್ಯಸ್ಥಿಕೆ ಮುಗಿಸ್ಬೇಕು. ಇಂದಿರಾ ಗಾಂಧಿ ಅವ್ರು ಎಷ್ಟು ಇಂಟ್ರೆಸ್ಟೆಡ್ ರಿವರ್ ಇದನ್ನೆಲ್ಲ ಬಗೆಹರಿಸಿದ ಉದಾಹರಣೆಗಳದಾವು. ಇದು ಹೇಳ ಇನ್ನು ಬೇಡ ಬಿಡಿ.
ಸಂತ್ರಸ್ತರಿಗೆ ಸಮಸ್ಯೆ.
ರಾಜಕೀಯವಾಗಿ ನಾನು ಮತ್ತೆ ರಾಜಕೀಯಕ್ಕೆ ಹೋಯ್ತಂದ್ರೆ ಭಗವಂತ ಅವ್ರಿಗೆ ಎಂಥ ಅವಕಾಶ ಕೊಟ್ಟಿದ್ದಂದ್ರೆ ಬಂಗಾರ ಕಿರೀಟ ಅವರ ತೊಡಿಸ್ಕೊಳ್ಳುವಂಥದ್ದು ಅವಕಾಶ ಆ ಪಾರ್ಟಿ ಅವ್ರು ಕೊಟ್ಟಿದ್ರು.
ಕಾರಜೋಳ ಅವ್ರು ಒಂದ್ ಮಾತು.
ಅದನ್ನ ತಿ- ಅದನ್ನ ಮಾಡ್ಲಾರ್ದೆ ಏನ್ ಕೇಂದ್ರ ಮಾತಾಡಿದ್ ಎಂತದ್ರಿ ಮಾತು? ಥು, ನಡ್ರಿ.